Hello.
Yes, hi. Hi. Say good afternoon. Say good afternoon. Good afternoon, sir.
Good afternoon.
ಇದನ್ನೆಲ್ಲ ಯೋಚನೆ ಮಾಡಿದಾಗ ಜನಗಳು ಬರೀ ದುಡ್ದು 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 ಬರೀ ಖಾಸಗಿ ಶಾಲೆಗಳಿಗೆ ಕಟ್ಬಿಟ್ರೆ ಇದು ಜೀವನ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡಿ ನಾವು ಹಳ್ಳಿ ಕಡೆಗೆ ಒಂದು ಬಂದು ನಮ್ಮ ಊರಿಗೆ ಬಂದು ನೆಲೆಸಿತು.
ಈಗ ಒಂದು
ನಾವು 35ರಿಂದ 40 ಸಾವಿರ ಖರ್ಚು ಬರುತ್ತೆ ಖಾಸಗಿ LKG ವರ್ಷದಿಗೆ.
ಖಾಸಗಿ ಶಾಲೆಯಲ್ಲಿ.
ಕಡಿಮೆ ಅಂದ್ರೆ ನಮ್ಮ ಹಳ್ಳಿ ಇದರಲ್ಲಿ ಸಿಟಿಲಿ ಹೋದ್ರೆ 1 ಲಕ್ಷ ರೂಪಾಯಿ ಬರುತ್ತೆ. ನಮ್ಮ ಹಳ್ಳಿ ಸುತ್ತಮುತ್ತ ಹೋದ್ರೆ 45ರಿಂದ
ಈಗ ಇದು ಮಕ್ಕಳ ಮನೇಲಿ ಎಷ್ಟು ಬರ್ಬೋದು ಒಂದ್ ಮಗುಗೆ?
ಒಂದು ಅಮ್ಮಮ್ಮ ಅಂದ್ರೆ ಒಂದು 5ರಿಂದ 6 ಸಾವಿರ ಬರ್ಬೋದು.
ಚೆನ್ನಾಗಿ ನಮ್ಮ ಮಕ್ಕಳು ಓದ್ಬೇಕು.
ಡಿಪೆಂಡೆನ್ಸ್.
ನಾವು ಅಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಲಕ್ಷಾನ್ಗಟ್ಲೆ ದುಡ್ಡು ಕೊಟ್ಟು ಸೇರ್ಸಕ್ ಆಗಲ್ಲ.
ಕರೆಕ್ಟ್
ಸೊ ಇದೊಂದು ತಕ್ಕ ಮಟ್ಟದಲ್ಲಿ ಇವರ ಒಂದು ಕಡಿಮೆ ವೆಚ್ಚದಲ್ಲಿ ಇವ್ರು ಸೇರ್ಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅನ್ಕೊಂಡು ಸೇರ್ಸಿದ್ದಾರೆ ಅದು.
ಕರೆಕ್ಟ್. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಸೊ ನಾವಿವತ್ತು ಇರ್ತಕ್ಕಂತ ಒಂದು ಗ್ರಾಮ ಯಾವ್ದಪ್ಪ ಅಂದ್ರೆ ಕೆಂಕೆರೆ. ಸೊ ಈ ಒಂದು ಗ್ರಾಮ ಯಾವ ಒಂದು ತಾಲೂಕಿಗೆ ಬರುತ್ತೆ ಅಂದ್ರೆ ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆಗೆ ಬರ್ತಕ್ಕಂಥ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮ ಇದು. ಸೊ ಸಹಜವಾಗಿ ಇವಾಗ ನೀವು ನೋಡಿರ್ತೀರ, ಗ್ರಾಮೀಣ ಪ್ರದೇಶದಿಂದ ವಿದ್ಯಾಭ್ಯಾಸಕ್ಕೆ ಸಾಕಷ್ಟು ಒಂದು ತಾಲೂಕು ಕೇಂದ್ರಗಳಿಗೆ ಮತ್ತೆ ಸಿಟಿಗಳಿಗೆ ಹೋಗ್ತಕ್ಕಂಥ ಒಂದು ವಿಚಾರವನ್ನು ನೀವು ನೋಡಿರ್ತೀರ. ಅದ್ರ ಜೊತೆಗೆ ಹೈಯರ್ Education ಅನ್ನ ಮಾಡಿರ್ತಕ್ಕಂಥ, ಶಿಕ್ಷಣವನ್ನ ಪಡೆದಿರ್ತಕ್ಕಂಥ ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳೇನಿದ್ದಾರೆ, ಮತ್ತೆ ಅವರು ಒಂದು ಉದ್ಯೋಗಕ್ಕೆ ಹೋದ ನಂತರ ನೆಕ್ಸ್ಟ್ ಹಳ್ಳಿಗಳಿಗೆ ಬರೋದು ಕಡಿಮೆ. ಅಂದ್ರೆ ಹಣಕಾಸಿನ ಒಂದು ಇದರಲ್ಲಿ ಅವ್ರಿಗೆ ಎಷ್ಟು ಬೇಕಷ್ಟು ಒಂದು ಸಂಬಳದ ಒಂದು ವಿಚಾರಕ್ಕೆ ಡೈವರ್ಟ್ ಆಗ್ಬಿಡ್ತಾರೆ. ಆದ್ರೆ ಇಲ್ಲಿ ನಾನಿರ್ತಕ್ಕಂಥ ಒಂದು ಈ ಒಂದು ಗ್ರಾಮದಲ್ಲಿ ನಮ್ ಜೊತೆ ಇವತ್ತು ಪುನೀತ್ ಇದಾರೆ, ಮತ್ತೆ ಶಶಿಧರ್ ಸರ್ ಇದಾರೆ ಜೊತೆಲಿ. ಇವರೊಂದು ಹಳೆ ವಿದ್ಯಾರ್ಥಿಗಳ ಒಂದು ಸಂಘವನ್ನ ಮಾಡ್ಕೊಂಡು ನೆಕ್ಸ್ಟ್ ಒಂದ್ ಮುಂದಿನ ಪೀಳಿಗೆಗೆ ಇಲ್ಲೇ ನಮ್ಮ ಒಂದು ಊರಲ್ಲೇನೆ ಗ್ರಾಮದಲ್ಲೇನೆ ಒಂದು ಇಂಗ್ಲಿಷ್ ಮೀಡಿಯಂ ಅನ್ನ ಒಂದು ಶಿಕ್ಷಣ ಒಂದು ಇದನ್ನ ಕೊಡಿಸ್ಬೇಕು. ಆ ಒಂದು ಇದಕ್ಕೆ ಸರ್ಕಾರದಿಂದ ಯಾವ್ಯಾವ ರೀತಿ ಸವಲತ್ತನ್ನ ಪಡಿಬೇಕು ಅಂತ ಹೇಳಿ ಎಲ್ಲ ಕಂಪ್ಲೀಟ್ ವಿಚಾರನ ಅವರಿಂದನೇ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಈ ಒಂದು ವಿಚಾರನ ಕಂಪ್ಲೀಟ್ ನಮಗೆ ತಿಳಿಸ್ಕೊಡಿ.
ನಮಸ್ತೆ.
ಸೊ ಯಾಕೆಂದ್ರೆ ಈಗ ನಿಮಗೆ ಈ ಆಲೋಚನೆ ಹೆಂಗ್ ಬಂತು? ಸೊ ಇದು ಈ ಪ್ರಾವಿಷನ್ ಇದೆಯಾ, ಎಲ್ಲಾರು ಮಾಡ್ಬೋದಾ ಬೇರೆ ಬೇರೆ ಗ್ರಾಮಗಳಲ್ಲಿ, ಯಾವ ರೀತಿ?
ಫಸ್ಟ್ ಆಫ್ ಆಲು ಇದಕ್ಕೆ ಒಂದು ಆಲೋಚನೆ ಬಂದದ್ದು ನನ್ನ ಜೀವನದಲ್ಲಿ ನಡೆದಿರೋಂಥ ಒಂದು ಘಟನೆಗಳ ಬಗ್ಗೆ ಇದೊಂದು ಬಂತು. ನಾನು BMTCಲಿ 9 ವರ್ಷ ಸರ್ವಿಸ್ ಮಾಡಿದ್ದೀನಿ. ಅಲ್ಲಿ ಪ್ರತಿದಿನ ಜನಗಳನ್ನ ಯೋಚನೆ ಮಾಡ್ತಾ ಇದ್ದೆ. ಅಲ್ಲಿ ಗಂಡ ಹೆಂಡತಿ ಇಬ್ಬರು ಬೆಂಗಳೂರಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗ್ಬೇಕು, ಒಬ್ಬರು ದುಡಿಮೆ ಸಾಲಲ್ಲ. ಅಲ್ಲಿ ಅವ್ರು ದುಡಿದಂಥ ಹಣ ಒಂದು ಜೀವನಕ್ಕಾದ್ರೆ ಇನ್ನೊಂದು ಬರೀ Education ಮಾತ್ರ ಕಟ್ಟಬೇಕಾಗತ್ತೆ ಪೂರ್ತಿ.
ಖಂಡಿತ.
ಯಾಕಂದರೆ 1 ಲಕ್ಷ, 2 ಲಕ್ಷ, 1 ಲಕ್ಷಕ್ಕಿಂತ ಕಡಿಮೆ ಬೆಂಗಳೂರಲ್ಲಿ ಖಾಸಗಿ ಶಾಲೆಗಳು ವಿತ್ LKGಗೆ ಯಾವ ಶಾಲೆನೂ ಇಲ್ಲ ಇಂಗ್ಲೀಷ್ ಮಾಧ್ಯಮ ಶಾಲೆಯಲ್ಲಿ. ಇದನ್ನೆಲ್ಲ ಯೋಚನೆ ಮಾಡಿದಾಗ ಜನಗಳು ಬರೀ ದುಡ್ದು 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 ಬರೀ ಖಾಸಗಿ ಶಾಲೆಗಳಿಗೆ ಕಟ್ಬಿಟ್ರೆ ಇದು ಜೀವನ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡಿ ನಾವು ಹಳ್ಳಿ ಕಡೆಗೆ ಒಂದು ಬಂದು ನಮ್ಮ ಊರಿಗೆ ಬಂದು ನೆಲೆಸ್ತು. ನಮ್ಮ ಕೆಲಸವನ್ನು ನಾನು ಇಲ್ಲ ಇಲ್ಲಿ ಬರೀ ಒಂದು ಉದ್ಯೋಗ ಮಾಡ್ಕೊಂಡೋದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಇಲ್ಲಿ ಬಂದು ಇಲ್ಲಿ ಯಾರಾದ್ರು ಬದಲಾವಣೆ ಮಾಡಬೇಕು, ಸ್ಥಳೀಯವಾಗಿ ಬದಲಾವಣೆ ಮಾಡಬೇಕು. ನಾವು ಎಲ್ಲರ ಮೇಲೂ ನಂಬಿಕೆ ಇಕ್ಕೊಂಬಂದು ಅವ್ರು ಬದಲಾವಣೆ ಮಾಡ್ತಾರೆ, ಇವ್ರು ಬದಲಾವಣೆ ಮಾಡ್ತಾರೆ, ಇವರು ಅಂತ ನೋಡ್ಕೊಂಬಂದು ಯಾರೂ ಇಲ್ಲ, ಬರ್ತಾರೆ, ಹೇಳ್ತಾರೆ, ಹೋಗ್ತಿದಾರೆ. ಇಲ್ಲ ಎಲ್ಲರೂ ಬರೀ ಹೇಳ್ತಾ ಇದ್ದಾರೆ, ಈ ಬದಲಾವಣೆ ಬೇರೆ ಯಾರಲ್ಲ ನಮ್ಮಿಂದನ ಸಾಧ್ಯ ಅಂತ ಹೇಳ್ಬಿಟ್ಟು ನಾವೊಂದು ಸಂಘಟನೆ ಮಾಡಿ ಕೆಲಸಕ್ಕೆ ನಾವು ರಾಜೀನಾಮೆ ಕೊಟ್ಟು, ಕೆಲಸಕ್ಕೆ BMTC ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಊರ್ ಕಡೆ ಸೇರ್ಕೊಂಡು ಸ್ವಯಂ ಒಂದು ಕೃಷಿ ಉದ್ಯೋಗವನ್ನು ಸ್ಟಾರ್ಟ್ ಮಾಡ್ಕೊಂಡು ಅದ್ರ ಜೊತೆಗೆ ನಮ್ಮ ಸಾಮಾಜಿಕ ಕೆಲಸ ಅಂತ ಈ ಒಂದು ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಅನ್ನೋ ಒಂದು ಸಂಘವನ್ನು ಕ್ರಿಯೇಟ್ ಮಾಡ್ಕೊಂಡು ಇಲ್ಲೆಲ್ಲ ಗಿಡಗಳೆಲ್ಲ ಕಿತ್ಕೊಂಡ್ ಎಲ್ಲ ಕಿತ್ಬಿಟ್ಟು
ಈ ಬಿಲ್ಡಿಂಗ್ ಅನ್ನು ಮಾಡೋದಕ್ಕಿಂತ ಮುಂಚೆ ಸೊ ಈಗ LKG UKG ಮಾಡ್ಬೇಕು ಒಂದು ಶಿಕ್ಷಣ ಒಂದು ಇದನ್ನ ಅಂತ ಹೇಳಿದ್ರಿ ನೀವು, ಖಾಸಗಿ ಒಂದು ಇಂಗ್ಲಿಷ್ ಮಾಧ್ಯಮ ಇದ್ ಮಾಡ್ಬೇಕು ಅಂತ.
ಹಾ ಹ್ಮ್ ಹ್ಮ್
ಮೊದಲು ನೀವು ಯಾರನ್ನ ಅಪ್ರೋಚ್ ಮಾಡಿದ್ರಿ? ಆ ವಿಚಾರ ನಿಮಗೆ ಹೆಂಗ್ ತಿಳ್ಕೊಂಡ್ರಿ ನೀವು, ಹೆಂಗ್ ಮಾಡ್ಬೋದು ಅಂತ ನಿಮಗೆ ಹೆಂಗ್ ಗೊತ್ತಾಯ್ತು?
ನಮ್ಮ BO ಆಫೀಸ್ಗೆ ನಾವು ಇದು ಮಾಡಿದ್ವು. BO ಆಫೀಸ್ಗೆ ಸರ್ ನಮ್ಮ ಶಾಲೆ ಸ್ಟ್ರೆಂತ್ ಹೇಗೆ ಜಾಸ್ತಿ ಮಾಡೋದು ಅಂತ ಕೇಳಿದಾಗ, ನೋಡಿ ಹೊರಗಡೆ ಹೋಗ್ತಾ ಇದೆ ಮಕ್ಕಳೆಲ್ಲವ,
ಯಾರು ಕ್ಷೇತ್ರ ಶಿಕ್ಷಣಾಧಿಕಾರಿ ಯಾರಿದ್ರು ಅವಾಗ?
ಮೋಹನ್ ಕುಮಾರ್ ಅಂತ ಇದಾರೆ.
ಮೋಹನ್ ಕುಮಾರ್ ಅಂತ.
ಅವ್ರನ್ನ ಕೇಳಕ್ ಹೋದಾಗ ನೀವು ಒಂದು ಕೆಲಸ ಮಾಡಿ, Makkalamane ಅಂತ ಕಾನ್ಸೆಪ್ಟ್ ಇದೆ ನಮ್ಮ ಅರಸೀಕೆರೆ ತಾಲೂಕಿನ 3 ಮಾಡಿದಾರೆ ಮಕ್ಕಳ ಮನೆನ, ಅಲ್ಲಿ ಬೇಕಾದ್ರೆ ಈ ತರ ಮಾಡಿ ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ, ನೀವು ಬೇಕಾದ್ರೆ ಅಲ್ಲಿ ಹೋಗಿ ವಿಚಾರಣೆ ಮಾಡಿ ಅಂತ ಹೇಳಿದ್ರು. ನಾವು ಸ್ವಲ್ಪ ಎಲ್ಲ ವಿಚಾರಣೆ ಮಾಡಿದಾಗ
BO ಅವರು ಮಕ್ಕಳ ಮನೆ ಅನ್ನೋ ಕಾನ್ಸೆಪ್ಟ್ ಇದೆ ಅಂತ ನಿಮಗೆ ಹೇಳಿದ್ರು. ಸೊ ಅದಾದ್ಮೇಲೆ ನೀವ್ ಎಲ್ಲಿಗೆ ಹೋದ್ರಿ ಮತ್ತೆ?
ಹೇಳಿದ್ರು, ಬಿ ಅವ್ರು ಹೇಳಿದ್ರು. ನಾವು ಹೊರಗಡೆ ತಿಳ್ಕೊಂಡು ಫೋನ್ ಮಾಡಿ ಈಗ ಮಾಡಿರೋಂಥರ ಚಗಚ್ಕೆರೆಯಲ್ಲಿ ಮಾಡಿದ್ದಾರೆ.
ಅಲ್ಲಲ್ಲ, ನಾನ್ ಕೇಳಿದ್ದು ಅವರೇ ಅಪ್ರೂವಲ್ ಮಾಡ್ತಾರ ಮಕ್ಕಳ ಮನೆ ಕಾನ್ಸೆಪ್ಟ್ ಅಲ್ಲ, ಅಲ್ಲಿಂದ ಮುಂದಕ್ಕೆ
ಇಲ್ಲ ಇಲ್ಲ, ಇದು ಅವರು ಸರ್ಕಾರದಿಂದ ಅಪ್ರೂವಲ್ ಏನು ಮಾಡಲ್ಲ. ಇಲ್ಲಿ ಏನಂತಂದ್ರೆ ಪ್ರಾಥಮಿಕ ಶಾಲೆ SDMC ಅಧ್ಯಕ್ಷರು ಇರ್ತಾರೆ. SDMC ಅಧ್ಯಕ್ಷರು ಕಡೆಯಿಂದವ ಮತ್ತೆ ಹಳೆ ವಿದ್ಯಾರ್ಥಿಗಳ ಸಂಘ ಸಹಕಾರದಿಂದ ಇದನ್ನ 2 ವರ್ಷ ನಾವು ನಡೆಸ್ಬೇಕಾಗುತ್ತೆ. 2 ವರ್ಷ ಆದ್ಮೇಲೆ ಇಲ್ಲಿ ಮಕ್ಕಳು ಸ್ಟ್ರೆಂತ್ ಅಂದ್ರೆ ಸರ್ಕಾರ ಹೇಳುತ್ತೆ LKG 10 ಮಕ್ಕಳು, UKG 10 ಮಕ್ಕಳು ಇದ್ರೆ 3ನೇ ವರ್ಷದಿಂದ ಸರ್ಕಾರದ ಅನುದಾನ ಬರುತ್ತೆ. ಸರ್ಕಾರದ ಇದಕ್ಕೆ ಅನುದಾನ ನಡೆಸೋದಕ್ಕೆ.
ನೀವು ಮೊದಲು ಏನ್ ಸರ್ಕಾರಕ್ಕೂ ಇದಕ್ಕೂ ಏನ್ ಸಂಬಂಧ ಇಲ್ವಾ ಅಥವಾ ಯಾವ ರೀತಿ ಅಂತ ನನಗೆ ಅದು ಗೊಂದಲ.
ಇಲ್ಲ, ಸರ್ಕಾರ ಪ್ರತಿಯೊಂದು ಇದಕ್ಕೇನು ಸಪೋರ್ಟ್ ಮಾಡಿಲ್ಲ ಇಲ್ಲಿವರೆಗೂ,
ಸರ್ಕಾರ ಏನು ಸಪೋರ್ಟ್ ಮಾಡಲ್ಲ.
ಮಾಡಲ್ಲ.
ಓಕೆ,
ಮಾಡಲ್ಲ.
ಅಂದ್ರೆ ಈಗ ಒಂದ್ 2 ವರ್ಷದ ತನಕ ಸರ್ಕಾರ ಯಾವ್ದೇ ತರ ಸಪೋರ್ಟ್ ಮಾಡಲ್ಲ.
ಇಲ್ಲಿ ಏನ್ ಹೇಳ್ತಿದಾರೆ ಅಂತಂದ್ರೆ, ನಮ್ಮೂರಲ್ಲಿ ಶಾಲೆ ಉಳಿಸ್ಕೋಬೇಕು ಅಂದ್ರೆ ಇದು ಕಾನ್ಸೆಪ್ಟು. ಇಲ್ಲ ನಿಮ್ ಕೈಲಿ ಮಾಡೋಕ್ಕಾಗಲ್ಲ ಅಂತಂದ್ರೆ ನಮ್ಮ KPS ಶಾಲೆ ಚಿಂದೇನಹಳ್ಳಿ ಗಡಿಲಿದೆ, ಅಲ್ಲಿ LKG UKG ಇದೆ, ನಿಮಗೆ ಕಷ್ಟ ಆದ್ರೆ ಅಲ್ಲಿ ಕಳಿಸಿ ಅಂತ ಹೇಳ್ತಾರೆ. ಅಲ್ಲಿ ಆಲ್ರೆಡಿ ಈಗ ಸುತ್ತಮುತ್ತ 6-7 ಕಿಲೋಮೀಟರ್ ಸರೌಂಡಿಂಗ್ ಒಂದು ಶಾಲೆ ಇದೆ, ಅದು ಗೌರ್ಮೆಂಟ್ ಶಾಲೆ.
ಅದು ಗೌರ್ಮೆಂಟ್ ಶಾಲೆನ?
ಬಟ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಜಾಸ್ತಿ ಇದೆ. ಅಯ್ಯೋ, LKGಲಿ 30ರಿಂದ 40ರಿಂದ 50 ಮಕ್ಳು ಇರ್ತವೆ, UKG 40ರಿಂದ 50 ಮಕ್ಳು ಇರ್ತವೆ. ಈ ಮಕ್ಕಳೆಲ್ಲ ಒಂದೊಂದು ಊರ್ನ ಅಲ್ಲಿ ಹೋಯ್ತು ಅಂತಂದ್ರೆ ಅದರಿಂದ ಏನ್ ಮಾಡ್ತಾರೆ ರೈತರುಗಳು, ಅಲ್ಲಿ ಜಾಸ್ತಿ ಆಗುತ್ತೆ ಅಷ್ಟಂತ. ಈಗ ಕಷ್ಟಪಟ್ಟಾದ್ರೂ ಇವತ್ತು ಮಕ್ಳು Education ಮಾಡಿಸ್ಬೇಕು ಅಂತ ಕಾನ್ಸೆಪ್ಟ್ ಇದೆ. ಅವ್ರೇನ್ ಮಾಡ್ತಾರೆ, ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕ್ತಾರೆ. ಪ್ರೈವೇಟ್ ಸ್ಕೂಲ್ ಹಾಕ್ಬೇಕಂದ್ರೆ
ಅಲ್ಲಲ್ಲ, ಈಗ ಅದು ಮ್ಯಾಟರ್ ಡೈವರ್ಟ್ ಆದ್ ಬೇಡ. ನಾನ್ ಹೇಳ್ತಿರೋದೇನಂದ್ರೆ ಮಾಮೂಲಿ ಇರೋ ಶಾಲೆಯಲ್ಲಿ LKG UKG ಕೊಟ್ಟಿದ್ದಾರೆ ಅಲ್ಲಿ ಚಿಂದನಹಳ್ಳಿ ಗಡಿಲಿ.
ಹೌದು ಹೌದು,
ಸೊ ಈಗ ನೀವ್ ಇದ್ ಮಾಡಿರೋದು ಒಂದು ಎಕ್ಸ್ಟ್ರಾ ಒಂದು ಪ್ರೋಗ್ರಾಮ್ ಅಲ್ಲಿ ಗವರ್ನಮೆಂಟ್ ಅಂಡರ್ ಅಲ್ಲೇ ಪ್ರೋಗ್ರಾಮ್ ಅಲ್ಲಿ ಮಾಡಿದ್ರೆ, ಬಟ್ ಗವರ್ನಮೆಂಟ್ ಏನು ಒಂದು ಫೈನಾನ್ಷಿಯಲಿ ಏನು ನಿಮಗೆ ಸಪೋರ್ಟ್ ಮಾಡಲ್ಲ, ಕಂಪ್ಲೀಟ್ ನೀವು ಮಾಡಬೇಕು.
ಇಲ್ಲ ಇಲ್ಲ, ಯಾವುದು ಸಪೋರ್ಟ್ ಮಾಡಲ್ಲ.
ನೆಕ್ಸ್ಟ್ ಅದು ಮುಂದುವರಿದ ಭಾಗ 2 ವರ್ಷ ಅದು ಸಕ್ಸಸ್ ರೇಷಿಯೋ ಕಂಡಾಗ ಮೂರನೇ ವರ್ಷಕ್ಕೆ ಅದು ಆ ಸರ್ಕಾರ ತಗೊಳುತ್ತೆ ಅಂತ ನೀವ್ ಹೇಳ್ತಿರೋದು.
ಹೌದು ಹೌದು ಹೌದು,
ಸರ್ಕಾರ ಯಾವ ರೀತಿ ಪ್ರೋತ್ಸಾಹ ಕೊಡುತ್ತೆ ನೆಕ್ಸ್ಟ್ 2 ವರ್ಷ ಕಂಪ್ಲೀಟ್ ಆದ್ಮೇಲೆ?
ಸಹಾಯಧನ ಅಂತ ಕೊಡುತ್ತೆ. SDMC ಅಧ್ಯಕ್ಷರಿಗೆ ಅಕೌಂಟು ಅನುದಾನ ಕೊಡುತ್ತೆ, ವರ್ಷಕ್ಕೆ ಇಷ್ಟು ಅನುದಾನ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಬಂದಂತ ಅನುದಾನದಲ್ಲಿ ನಾವು ಶಾಲೆನ ನಡೆಸ್ಬೋದು.
ಈ ರೆಕಾರ್ಡ್ಸ್ ಏನು, ಈಗ ಎಷ್ಟ್ ಜನ ಮಕ್ಳು ದಾಖಲಾಗಿದ್ದಾರೆ, ಯಾವ ಶಿಕ್ಷಣ ಒಂದು ಎಷ್ಟ್ ಜನ ಶಿಕ್ಷಕರಿದ್ದಾರೆ, ಇದೆಲ್ಲ ಡಾಟಾನ BO ನೀವು ಕೊಡ್ಬೇಕು 2 ವರ್ಷ ಕಂಪ್ಲೀಟ್.
ಕೊಡ್ಬೇಕು ಕೊಡ್ಬೇಕು ಎಲ್ಲ.
ಅವ್ರ ಇನ್ಸ್ಪೆಕ್ಷನ್ಸ್ ಏನಾರು ಬರ್ತಾ ಇರ್ತಾರ?
ಈಗ ನಮ್ಮ ಉದ್ಘಾಟನೆಗೆ ಬಂದಿದ್ರು, ಬರ್ತಾ ಇರ್ತಾರೆ. ಈಗ ಅದಕ್ಕಿಂತ ಮುಂಚೆಲೂ ಬಂದ್ಬಿಟ್ಟು ಅವರ ಕ್ಷೇತ್ರ ಶಿಕ್ಷಣಾಧಿಕಾರಿ ಇವರು ಶಿಕ್ಷಣಾಧಿಕಾರಿ ಆಫೀಸರ್ಗಳು ಬಂದೆಲ್ಲ ನೋಡ್ಕೊಂಡು ವೀಕ್ಷಣೆ ಮಾಡ್ಕೊಂಡು ರಿಪೋರ್ಟ್ ಎಲ್ಲ ತಗೊಂಡೋಗಿದ್ರು. ಏನು ಮಾಡಿದ್ದಾರೆ, ಏನು ಎತ್ತ, ಯಾವ ಥರ ಇದೆ, ಮಕ್ಕಳಿಗೆ ಜಾಗ ಆಟ ಆಡೋಕೆ ಇದೆ, ವ್ಯವಸ್ಥೆ ಸರಿಯಾಗಿದೆಯಾ, ರೋಡ್ ಸೈಡ್ ಇದೆಯಾ, ಇಲ್ಲ ಚೆನ್ನಾಗಿದೆಯಾ ಅಂತ ಎಲ್ಲ ನೋಡ್ಬಿಟ್ಟು ರಿಪೋರ್ಟ್ ಎಲ್ಲ ತಗೊಂಡೋಗಿ ನಮ್ಮ ಬಿ ಆಫೀಸಿಗೆ ಕೊಟ್ಟಿದ್ದಾರೆ.
ಮಿನಿಮಮ್ ಈಗ ಒಂದು ಈಗ ನೀವು ಈಗ ನಿಮ್ ಈ ಮಕ್ಕಳ ಮನೆ ಕಾನ್ಸೆಪ್ಟ್ನೇ ಮಾತಾಡೋಣ, ಬೇರೆದ್ ಬೇಡ.
ಹ್ಮ್ ಹ್ಮ್
ಸೊ ಎಷ್ಟು ಕೊಠಡಿಯ ವಿನ್ಯಾಸ ಇರ್ಬೇಕು, ಎಷ್ಟು ಗ್ರೌಂಡ್ ಇರ್ಬೇಕು, ಅದಕ್ಕೆ ಏನಾದ್ರು ಒಂದು ಮಾನದಂಡ ಇದೆಯಾ ಯಾವ ರೀತಿ?
ಅಲ್ಲ, ನಮಗೆ ಆ ಥರ ಮಾನದಂಡ ಏನಿರ್ಲಿಲ್ಲ, ನಮಗೆ ಮಾನದಂಡ ಏನು ಕೊಟ್ಟಿರ್ಲಿಲ್ಲ.
ಹಾ,
ಇರೋ ಶಾಲೆನ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದ್ರು. ಇದು ಸರ್ಕಾರಿ ಶಾಲೆನ ನಾವು ಇದೆ ಅಂತ ನಾವು ನಮ್ಮ ನೋಡಿ, ಇದು ಅನುಪಯುಕ್ತ ಆಗಿ ಬಿದ್ದಿದೆ ಅಂತ ನಾವು ಇದನ್ನ ದಾಖಲಾತಿ ತಗೊಂಡೋಗಿ ನಮ್ಮ BO ಸಾಹೇಬ್ರಿಗೆ ಹೇಳಿದ್ವು.
ಅಷ್ಟೇ.
ಅವ್ರು ಇದೆಯಲ್ಲ, ಇದನ್ನೇ ನೀವು ಆಲ್ಟರ್ನೇಟ್ ಮಾಡ್ಕೊಂಡು ಇದನ್ನೇ ಉಪಯೋಗಿಸ್ಕೊಳ್ಳಿ, ಚೆನ್ನಾಗಿದೆ, ಸರ್ಕಾರಿ ಶಾಲೆ ಮಕ್ಕಳು ಉಪಯೋಗಿಸ್ಕೊಳ್ಳಿ, ತೊಂದರೆ ಇಲ್ಲ ಅಂತೇಳಿ ಅವ್ರು ನಮಗೆ ಹೇಳಿದ್ರು.
ಈಗ ಮುಂಚೆ ಇದು ಗವರ್ಮೆಂಟ್, ಈಗ ನೀವ್ ಹೇಳಿದ್ರಿ ಯಾರು ಈಗ ಹಳ್ಳಿಗಳಲ್ಲಿ ಈ ಒಂದು ಇದನ್ನು ಉಪಯೋಗಿಸ್ಕೊಂತಾರೆ, ಈ ಒಂದು ರೂಮ್ ಕೊಠಡಿನ ಅಂತ ಹೇಳಿ, ಅಂದ್ರೆ ಅವರಿಗೆ ವೈಯಕ್ತಿಕವಾಗಿ ಯಾರು ಬರ್ತಾರೆ ಅದೇನಾದ್ರು ರೆಂಟ್ ಏನಾದ್ರು ಕೊಡ್ತಾ ಇದ್ರ, ಬಾಡಿಗೆ ಏನಾದ್ರು?
ನಾವು ಅದನ್ನು ಉಪಯೋಗಿಸಿದ್ವಿ. ಹ್ಮ್ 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 ಇಲ್ಲ ಇಲ್ಲ, ಏನು ಇಲ್ಲ.
ಸುಮ್ನೆ ಇಂಡಿವಿಜುವಲ್ ಯೂಸ್ ಮಾಡೋದು ಅಷ್ಟೇ.
ಎಷ್ಟೋ ಜನಕ್ಕೆ ಸರ್ಕಾರಿ ನಮ್ಮ ಪ್ರೈಮರಿ ಶಾಲೆಗೆ ಅನ್ನೋದೇ ಗೊತ್ತಿಲ್ಲ ಕೆಲವ್ರಿಗೆ ಅಷ್ಟೇ.
ಸೊ ಒಂದ್ ಬಿಲ್ಡಿಂಗ್ ಇದೆ, ಅದನ್ನ ಉಪಯೋಗ ಮಾಡ್ತಾ ಇದ್ರು.
ಗೌರ್ಮೆಂಟ್ ಇದು ಸ್ಕೂಲಿಗೆ ಅಂತ ಏನೋ ಕಟ್ಟಿದಾರೆ, ಉಪಯೋಗಿಸ್ಕೊಂತ ಇದಾರೆ ಅಷ್ಟೇನೆ.
ಈಗ ಇನ್ ಕೇಸ್ ಈಗ ಬಿಲ್ಡಿಂಗ್ ಇದೆ, ಸರ್ಕಾರ ನಿಮಗೆ ಇದು ಒಂದು ಆಕ್ಚುಲಿ ಒಂದು ಅಸೆಟ್ ನಿಮಗೆ ಕೊಟ್ಟಂಗಿದೆ. ಇದು ಬೇಸಿಕಲಿ ನಿಮಗೆ ಅಸೆಟ್ ಕೊಟ್ಟಂಗೇನೆ ಅದು.
ಹೌದು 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 ಹೌದು
ಈಗ ಬೇರೆ ನೀವು ಏನಾದ್ರು ಇಂಡಿವಿಜುವಲ್ ಮಾಡಿದ್ರೆ ರೆಂಟ್ ಕಟ್ಟಬೇಕಾಗಿತ್ತು.
ಹೌದು ಹೌದು
ಸೊ ಈಗ ಬಿಲ್ಡಿಂಗ್ ಇಲ್ಲ ಅಂತಂದ್ರೆ ಅಡಿಷನಲಿ ಅವ್ನ್ ರೆಂಟ್ ಕಟ್ಕೋಬೇಕಾಗುತ್ತೆ. ಅದನ್ನ ಮಾಡೋದು ಯಾವ್ದೇ ಬೇರೆ ಗ್ರಾಮದಲ್ಲಾದ್ರೆ.
ಕಟ್ಕೋಬೇಕಾಯ್ತು. ಹೌದು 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 ಹೌದು
ಈ ಮಕ್ಕಳ ಮನೆಯನ್ನ ಕಾನ್ಸೆಪ್ಟ್ ಸ್ಟೇಟ್ ವೈಸ್ ಇದೆಯಾ?
ಇದೆ, ಇಡೀ ಇದೆ.
ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಎಲ್ಲಿ ಬೇಕಾದ್ರೂ SDMC ಮುಖಾಂತರ ಅದನ್ನ
SDMC ಒಂದ್ ಕಮಿಟಿ ಮುಖಾಂತರನೇ ಮೂವ್ ಆಗ್ಬೇಕು.
ಮೂವ್ ಆಗ್ಬೇಕು. ಇದನ್ನ ಚಗಚ್ಕೆರೆ ಇದೆ, ಕಣಕಟ್ಟೆ ಇದೆ, ಆಮೇಲೆ ಬಾಣವಾರದಲ್ಲಿ ಮಾಡಿದ್ದಾರೆ.
ಅರಸೀಕೆರೆ ತಾಲೂಕಲ್ಲಿ 3ರಿಂದ 4 ಇದೆ, ನಿಮ್ದು ಸೇರ್ 4.
ಹಾ, ಮಾಡಿದ್ದಾರೆ, 4 ಮಾಡಿದ್ದಾರೆ.
12 ಏನೋ ಅಂತೀರ ಅಣ್ಣ.
ಇಲ್ಲ.
ಈಗ ಬೇರೆ ಒಂದು ಖಾಸಗಿ ಇದಕ್ಕೂನು ಈಗ ನೀವೀಗ ಈ ಒಂದು ಮಕ್ಕಳ ಮನೆ ಮಾಡಿರೋದಕ್ಕೂನು ಫೀಸ್ ಸ್ಟ್ರಕ್ಚರ್ ಎಷ್ಟು ಬರ್ಬೋದು, ಎಷ್ಟು ಬರುತ್ತೆ ಒಂದು ಮಗುವಿನ ಒಂದು LKG ಒಂದು ವ್ಯಾಸಂಗ ಮುಗಿಯೋದ್ರೊಳಗೆ ಕಾಸ್ಟ್ ಎಷ್ಟು ಬರುತ್ತೆ ಒಂದು ಖರ್ಚು
ಹ್ಮ್ ಸೊ 35ರಿಂದ 40 ಸಾವಿರ ಖರ್ಚು ಬರುತ್ತೆ ಖಾಸಗಿ LKG ವರ್ಷದಿಗೆ.
ಖಾಸಗಿ ಶಾಲೆಯಲ್ಲಿ?
ಕಡಿಮೆ ಅಂದ್ರೆ ನಮ್ಮ ಹಳ್ಳಿ ಇದ್ರಲ್ಲಿ, ಸಿಟಿಲಿ ಹೋದ್ರೆ 1 ಲಕ್ಷ ರೂಪಾಯಿ ಬರುತ್ತೆ. ನಮ್ಮ ಹಳ್ಳಿ ಸುತ್ತಮುತ್ತ ಹೋದ್ರೆ 45ರಿಂದ
ಈಗ ಇದು ಮಕ್ಕಳ ಮನೇಲಿ ಎಷ್ಟು ಬರ್ಬೋದು ಒಂದು ಮಗುಗೆ?
ಒಂದು ಅಮ್ಮಮ್ಮ ಅಂದ್ರೆ ಒಂದು 5ರಿಂದ 6 ಸಾವಿರ ಬರ್ಬೋದು.
ಡಿಪೆಂಡೆನ್ಸಿ ಸ್ಟ್ರೆಂತ್ ಮೇಲೆ
ಆ ಸ್ಟ್ರೆಂತ್ ಮೇಲೆ ಒಂದು 5ರಿಂದ 6 ಸಾವಿರ ಬರ್ಬೋದು. ಇವತ್ತು ಇರೋ ಮಕ್ಳಿಗೂ ಇರೋ ಖರ್ಚು ವೆಚ್ಚ ನೋಡ್ರೆ ಒಂದು 5ರಿಂದ 6 ಸಾವಿರ ಬರ್ಬೋದು.
6,000 ರೂಪಾಯಿ ಬರ್ಬೋದು. ಸೊ ಅದು ಒಂದು ಫ್ರೆಂಡ್ಲಿ. ಈಗ ಅದೇ ಅದನ್ನೇನಾದ್ರು ಇನ್ಸ್ಟಾಲ್ಮೆಂಟ್ ಅಲ್ಲಿ ಕಟ್ಬೇಕಾ? ಈಗ ಪೋಷಕರು ಒಂದೇ ಸಲ ಕಟ್ಬೇಕಾ, ಯಾವ ರೀತಿ?
ಯಾವ ಬೇಕಾದ್ರೂ ಕಟ್ಬೋದು, ಒಟ್ಟಿಗೆನೆ ಬೇಕಾದ್ರೆ ಕಟ್ಟಿರೋ ಅನುಕೂಲ ಆಗುತ್ತೆ. ಇಲ್ಲ ತಿಂಗಳ ತಿಂಗಳ 500 ರೂಪಾಯಿ ಏನೋ ಬರುತ್ತೆ ಫೀಸು, ಅದನ್ನ ಕಟ್ಕೊಂಡು ಹೋದ್ರು ಅನುಕೂಲ.
ಅಂದ್ರೆ ಒಟ್ನಲ್ಲಿ ಒಂದು ಸಿಸ್ಟಮ್ ರನ್ ಆಗಕ್ಕೆ ಅವ್ರಿಗೆ ಒಂದು ಸಂಬಳ ಕೊಡೋದಕ್ಕೆ ಒಂದು ವ್ಯವಸ್ಥಿತವಾಗಿ ಒಂದು ಎಕನಾಮಿಕ್ ಸೋರ್ಸ್ ಒಂದು ತಿಂಗಳ ತಿಂಗಳ ಬಂದ್ರು ಸಾಕಾಗುತ್ತೆ ಅಂತ ನೀವ್ ಹೇಳ್ತೀರ.
ಹೌದು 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 ಹೌದು
ಈ ಕಂಪ್ಲೀಟ್ ಇದನ್ನ ಮಾನಿಟರಿಂಗ್ ಮಾಡ್ತಾ ಇರೋದು SDM ಇದ್ರ ಮುಖಾಂತರನೇ.
ಹೌದು, SDMC ಮತ್ತೆ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಮತ್ತೆ ಹೂವಿನೊಳೆ ಪ್ರತಿಷ್ಠಾನ ಅಂತ ಒಂದು ಫೌಂಡೇಶನ್ ಅವರು ನಮ್ಮ ಜೊತೆ ಸಹಕಾರದಲ್ಲಿದ್ದಾರೆ.
SDM. ಈಗ ಹೂವಿನೊಳೆ ಮತ್ತೆ ಹಳೆ ವಿದ್ಯಾರ್ಥಿಗಳ ಸಂಘ ಈಗ ನಿಮ್ದು ಇಲ್ಲಿದೆ, ನೀವು ಮಾಡ್ತಾ ಇದ್ದೀರಾ.
ಹೌದು,
ಸೊ ಇನ್ ಕೇಸ್ ಈಗ ಹೊಸ ಒಂದು ಗ್ರಾಮದಲ್ಲಿ ಏನು ಇಲ್ಲ, SDMC committee ಮುಖಾಂತರನೇ ಅದನ್ನ ಮೂವ್ ಮಾಡ್ಬೋದಾ?
ಮಾಡ್ಬೋದು, ಮಾಡ್ಬೋದು, ಅವರೇ ಮಾಡ್ಬೋದು.
Main pillar SDMC committee.
SDMCನೇ main pillar SDMC.
ಹಾ ಹಾ.
ಅವನ ಅಕೌಂಟು ಸರ್ಕಾರದಿಂದ ಏನಾರು ಬೀಳೋದು ಅವ್ರ ಅಕೌಂಟ್ಗೆ. ಈಗ ನಾವೇನು ಸಂಬಳ ಟೀಚರ್ಸಿಗೆ ಸಂಬಳ ಕೊಡ್ಬೇಕಲ್ಲ ಮತ್ತು ಆಯಾದರಿಗೆ ಸಂಬಳ ಕೊಡ್ಬೇಕಲ್ಲ, ಅವರು ಅಕೌಂಟಿಗೆ ದುಡ್ಡು ಹಾಕಿ ಅದೊಂದು ಅಕೌಂಟ್ ಓಪನ್ ಆಗುತ್ತೆ. ಆ ದುಡ್ಡು ಮುಖಾಂತರನೇ ನಮ್ಮ ಟೀಚರ್ಸ್ಗೆ ಮತ್ತು ಆಯಾದರಿಗೆ ಸಂಬಳ ಕೊಡ್ಬೇಕಾಗುತ್ತೆ.
ಈ ಪೋಷಕರು ಏನು ಅವರು ಒಂದು ಇವರಿಗೆ ಏನು ಇದನ್ ಕೊಡ್ತಾರೆ, ಶಿಕ್ಷಣ ಒಂದು ಇದಕ್ಕೆ ಫೀಸಸ್ ಏನ್ ಕೊಡ್ತಾರೆ ಅದು SDMC ಅಕೌಂಟಿಗೆ ಹಾಕಿ ಅಲ್ಲಿಂದ ಅಕೌಂಟ್ ಥ್ರೂ ಅಕೌಂಟ್ ಆಪರೇಟ್ ಮಾಡುತ್ತೆ.
ಹ್ಮ್ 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 ಅವ್ರಿಗೆ ಸ್ಯಾಲ್ರಿ ಕೊಡ್ಬೇಕಾದ, ಹೌದು, ಮಾಡ್ಬೇಕಾಗತ್ತೆ.
ಸೊ ಈಗ ನೋಡ್ಬೋದಾ ಒಳಗಡೆ?
ನೋಡಿ ನೋಡಿ ಸರ್.
ಈಗ ಈ ಎಕ್ವಿಪ್ಮೆಂಟ್ಸ್ ಎಲ್ಲ ಯಾವ ರೀತಿ, ಹೆಂಗೆ, ಅದೆಲ್ಲ ಯಾರು ಬರ್ಸಿದ್ದು?
ಈ ಊರಲ್ಲಿ ಹಳೆ ವಿದ್ಯಾರ್ಥಿಗಳು ಏನು ಈ ಶಾಲೆಯಲ್ಲಿ ಓದಿ ಹೊರಗಡೆ ಉದ್ಯೋಗದಲ್ಲಿ ಏನ್ ಕೆಲಸ ಮಾಡ್ತಾ ಇದಾರೆ, ಅವರು ಕಡೆಯಿಂದ ನಾವೆಲ್ಲ ಭೇಟಿ ಮಾಡಿ ಈ ತರ ಒಂದು ಹೊಸ ಕಾನ್ಸೆಪ್ಟ್ ಮಾಡ್ತಾ ಇದೀವಿ. ಹಿಂಗೆ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಮುಂದಿನ ಎಲ್ಲಾ ಮಕ್ಕಳು ಅನುಕೂಲ ಆಗುತ್ತೆ ಅಂತ ಎಲ್ಲ ವಿಚಾರಣೆ ಮಾಡಿದಾಗ ಯಾರು ಸಹಿತ ಇಲ್ಲ ಅಂತ ಹೇಳಲಿಲ್ಲ. ಮಾಡಿ, ನನ್ನ ಕೈಲಿ ಒಂದು ಗ್ರೀನ್ ಬೋರ್ಡ್ ಕೊಡಿಸ್ತೀನಿ, ನನ್ನ ಕಡೆಯಿಂದ ಸಿಮೆಂಟ್ ಕೊಡಿಸ್ತೀನಿ, ನನ್ನ ಕಡೆಯಿಂದ ಬಣ್ಣ ಕೊಡಿಸ್ತೀನಿ, ನಮ್ಮ ಕಡೆಯಿಂದ ಸ್ವಲ್ಪ ಹಣ ಕೊಡ್ತೀನಿ, ಮಾಡಿ ಅಂತ ಇಲ್ಲಿವರೆಗೂ ನಾವು ಕೇಳಿದ್ರೆ ಯಾರು ಇಲ್ಲ ಅಂತ ಹೇಳಿಲ್ಲ. ಎಲ್ಲ ಸಹಕಾರ ಮಾಡಿದ್ದಾರೆ, ಸಹಕಾರ ಮಾಡಿದ್ರು.
ದಾನಿಗಳು ಸಾಕಷ್ಟು
ಕೆಲವರು ಯಾರೋ ಒಂದು ಕಡಿಮೆ ಜನ ಕೇಳಿದ್ರು, ಮಿಕ್ಕಿದರೆಲ್ಲ ವಾಲಂಟಿಯರ್ ಆಗಿ ಒಂದು ಗ್ರೂಪ್ ಅಲ್ಲಿ ಮೆಸೇಜ್ ಮಾಡ್ಬೇಕ, ವಾಲಂಟಿಯರ್ ಆಗಿ ಅವರೇ ಸಹಾಯ ಮಾಡಿದ್ದಾರೆ. ಬಂದ್ಬಿಟ್ಟು ಇಲ್ಲ ಮಾಡಿ ಒಳ್ಳೆ ಕೆಲಸ. ಕೆಲವರು ಹಣ ಕೊಡದವರು ಬಂದು ಕೆಲಸ ಮಾಡಿದ್ದಾರೆ. ಕೆಲವರು ಇಲ್ಲಿ ಕೆಲಸ ಮಾಡಿ ರೈತರು, ಕೂಲಿ ಮಾಡತ್ತ ರೈತರು ಇಲ್ಲಿ ಕೆಲಸ ಮಾಡಿ ಅವರು ಹಣ ಕೊಟ್ಟವ್ರೆ.
ಓಕೆ. ಈಗ ಇನ್ ಕೇಸ್ ಈಗ ದಾನಿಗಳು ಅಂದ್ರೆ ಒಂದು ಶಿಕ್ಷಣಕ್ಕೆ ದಾನಿಗಳು ಬಂದೇ ಬರ್ತಾರೆ. ಅದು ನಮ್ಮ ಒಂದು ಸಾಂಸ್ಕೃತಿಕ ಒಂದು ಇದರಲ್ಲಿ ಅನ್ನ ಮತ್ತು ಜ್ಞಾನಕ್ಕೆ ಸಾಕಷ್ಟು ಒಂದು ಪ್ರಾಮುಖ್ಯತೆ ಇದೆ. ಆದ್ರೆ ನನ್ನ ಒಂದು ಕ್ವಶನ್ ಏನಂದ್ರೆ, ಈಗ ದಾನಿಗಳಿದ್ದಾರೆ, ಇದು ಒಂದು ಒಳ್ಳೇದಿದು, ಅಂದ್ರೆ ಒಳ್ಳೆ ಕಾನ್ಸೆಪ್ಟ್ ಆಗ್ತಾ ಇದೆ. ಇನ್ ಕೇಸ್ ಯಾರು ಇಲ್ಲ, ಹೊಸದಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಅವಾಗ ಯಾವ ರೀತಿ ಮಾಡಬಹುದು?
ಅದಕ್ಕೆ ಮಾಡ್ಬೋದು.
ನಿಮ್ಮ ಅನುಭವ?
ಯಾವ ತರ ಮಾಡ್ಬೋದು ಅಂದ್ರೆ, ಈಗ ಅವರು ಎಷ್ಟು ಮಕ್ಳಿದೆ ಅಂದ್ರೆ ಫಸ್ಟ್ ನಾವು ಗಣತಿ ತಗೋಬೇಕಾಗತ್ತೆ. ಆ ಊರಲ್ಲಿ ಎಷ್ಟು ಮಕ್ಕಳು ಗಣತಿ ತಗೊಂಡು ಅವ್ರ ಹತ್ರ ವಿಚಾರಣೆ ಮಾಡ್ಬೋದು. ಈ ತರ ಕಾನ್ಸೆಪ್ಟ್ ಇದೆ, ಇಂಥ ಊರಲ್ಲಿ ಹಿಂಗ್ ಮಾಡಿದರೆ, ಈ ತರ ಮಾಡಿದ್ರೆ ನಮ್ಮ ಮಕ್ಳಿಗೆಲ್ಲ ಅನುಕೂಲ ಆಗುತ್ತೆ, ಇಷ್ಟು ದುಡ್ಡು ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಪೋಷಕರು ಸಹಕಾರದಿಂದಲೂ ಮಾಡ್ಬೋದು ಇದನ್ನ.
ಅವ್ರ ಹತ್ರನೇ ಅಮೌಂಟ್
ಕಲೆಕ್ಟ್ ಮಾಡ್ಕೊಂಡು ಮಾಡ್ಬೋದು. ಯಾರು ಹೊರಗಡೆ ಯಾರು ಕೊಡ್ಲಿಲ್ಲ ಅಂತ ಅಂದ್ರೆ
SDMC ಅಕೌಂಟ್ಗೆ ಹಾಕಿ ಅಲ್ಲಿಂದ ಎಕ್ಸ್ಪೆಂಡಿಚರ್ ತೋರಿಸಿ
ಮಾಡ್ಬೋದು. ಹಂಗೂ ಇನ್ ಕೇಸ್ ಯಾರೋ ಮಾಡಕ್ಕಾಗಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ ಸರ್.
ಅಲ್ಲ, ನಾನು ಯಾಕೆ ಇಷ್ಟೆಲ್ಲ ಕ್ರಾಸ್ ಕ್ವಶನ್ ಮಾಡಿದೆ ಅಂದ್ರೆ, ಯಾರಿಗೂ ಕೂಡ ಪ್ರಶ್ನೆ ಮೂಡಬಾರ್ದು ಮತ್ತೆ.
ಹೌದು.
ಮಾಡಕ್ ಬಂದಿರೋರಿಗೆ ಎಲ್ಲೂ ನೆಗೆಟಿವ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಕೇಳಿದೆ ಅಷ್ಟೇ.
ಅಲ್ಲ, ಇಲ್ಲ, ಇದು ಏನಾಗ್ತಿದೆ ಅಂತಂದ್ರೆ ಮಾಡಂತ ಫಸ್ಟ್ ಸರ್, ಇಲ್ಲಿ ಇನ್ನೊಂದು ಫಸ್ಟ್ ಪಾಯಿಂಟ್ ಅಂದ್ರೆ, ಮಾಡೋರ್ ನಾಲ್ಕೇ ಜನ ಬರ್ಲಿ, ಅವ್ರಿಗೆ ನಿಸ್ವಾರ್ಥ ಮನಸ್ಸಿರ್ಬೇಕು.
ಕರೆಕ್ಟ್.
ನಿಸ್ವಾರ್ಥ ಮನಸ್ಸಿರ್ಬೇಕು. ಇದರಿಂದ ನಾವೇನು ಅಪೇಕ್ಷೆ ಪಡಬಾರ್ದು. ಇದರಿಂದ
ಮೇಡಮ್, ನಿಮ್ಮ ಹೆಸರು?
ದೀಪಾ ಅಂತ.
ದೀಪಾ ಅಂತ. ಇದೇ ಊರ?
ಹಾ ಸರ್, ಹೌದು.
ಇದೇ ಗ್ರಾಮ.
ಇದೇ ಗ್ರಾಮ.
ನಿಮ್ದು qualification madam?
MA D.Ed.
MA?
MA D.Ed ಆಗಿದೆ.
MA D.Ed. ಏನ್ ಅನ್ಸುತ್ತೆ ನಿಮ್ಮ ಗ್ರಾಮದಲ್ಲಿ ಈಗ ಒಂದು ಇಂಗ್ಲಿಷ್ ಮೀಡಿಯಂ ಆಗಿ ಈ ಒಂದು ಶಿಕ್ಷಣ ಸಿಗ್ತಾ ಇರ್ತಕ್ಕಂಥ ವಿಚಾರಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ?
ಇದೊಂದು ಒಳ್ಳೆ ಕಾನ್ಸೆಪ್ಟ್ ಸರ್. ಬಟ್ ಇವರು ಮಾಡಿರೋದು ಒಳ್ಳೆ ಚೆನ್ನಾಗಿದೆ. ಅದೇ ತರ ಪೋಷಕರು ಚೆನ್ನಾಗಿ ನಮ್ಮ ಮಕ್ಕಳು ಓದ್ಬೇಕು. ನಾವು ಅಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಲಕ್ಷಾನ್ಗಟ್ಲೆ ದುಡ್ಡು ಕೊಟ್ಟು ಸೇರ್ಸಕ್ ಆಗಲ್ಲ. ಸೊ ಇದೊಂದು ತಕ್ಕ ಮಟ್ಟದಲ್ಲಿ ಇವರ ಒಂದು ಕಡಿಮೆ ವೆಚ್ಚದಲ್ಲಿ ಇವ್ರು ಸೇರ್ಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅನ್ಕೊಂಡು ಸೇರ್ಸಿದ್ದಾರೆ. ಅದು ಇದು ಕಾನ್ಸೆಪ್ಟ್ ಚೆನ್ನಾಗಿದೆ, ಅದ್ ಮುಂದುವರ್ಕೊಂಡು ಹೋಗ್ಲಿ ಅಷ್ಟೇ.
ಬೇರೆ ಗ್ರಾಮಗಳಲ್ಲೂ ಕೂಡ ಇದನ್ನ ಇನ್ಸ್ಪೈರ್ ತಗೊಂಡ್ ಮಾಡ್ಬೋದು ಅಂತೀರಾ? ಏನ್ ಅನ್ಸುತ್ತೆ ಈ ಕಾನ್ಸೆಪ್ಟ್?
ಅದು ಇದು ಒಗ್ಗಟ್ಟಿರ್ಬೇಕು ಸರ್ ಮೇನ್ಲಿ ಅಲ್ವಾ? ಈಗೆಲ್ಲ ಇವರೆಲ್ಲ ಒಂದ್ ಎಲ್ಲ ಸೇರ್ಕೊಂಡು ನಾವ್ ಇದೊಂದ್ ಮಾಡ್ಬೇಕು, ನಮ್ ಗ್ರಾಮದ ಹೆಸರು ಉಳಿಬೇಕು, ನಮ್ ಗ್ರಾಮದಲ್ಲಿ ಇದೊಂದು ಒಂದ್ ಹೆಸರಾಗ್ಲಿ, ಉಳಿಲಿ ಶಾಲೆ ಒಂದು. ನಮ್ಮೂರಿಂದ ಬೇರೆ ಊರಿಗೆ ಹೋಗ್ತಾ ಇದಾರೆ ಎಲ್ಲ ಇಂಗ್ಲಿಷ್ ಮೀಡಿಯಂ ಶಾಲೆಗೆ. ಸೊ ಅದನ್ನ ಇಲ್ಲಿ ನಮ್ಮೂರಲ್ಲೇ ಯಾಕೆ ಓಪನ್ ಮಾಡ್ಬಾರ್ದು ಅನ್ನೋ ಒಂದಿರೋದ್ರಿಂದ ಸೊ ಅದ್ ಹಾಗಾಗಿ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್.
ಬಟ್ ಅಲ್ಲಿ ಊರಿನ ಡಿಪೆಂಡ್ ಅಪಾನ್ ಅವ್ರದ್ದು ಇರುತ್ತೆ, ಅವ್ರಿಗೆ ಇರುತ್ತೆ, ಡಿಪೆಂಡ್ ಆಗುತ್ತೆ ಸರ್.
ಅವ್ರ ಒಂದು ಮೈಂಡ್ ಸೆಟ್ ಮೇಲೆ ಡಿಪೆಂಡ್. ಎಷ್ಟು ಜನ ಇದೆ ಸ್ಟ್ರೆಂತ್ ಇಲ್ಲಿ?
ಸರ್ 25 ಮೆಂಬರ್ಸ್ ಇದ್ದಾರೆ.
25 ಸ್ಟೂಡೆಂಟ್ಸ್ಗಳು ಇದ್ದಾರೆ.
ಹಾ ಇದ್ದಾರೆ.
ಪೇರೆಂಟ್ಸ್ ಎಲ್ಲ ಏನಂತಾರೆ ಈಗ ಪ್ರಾರಂಭ ಆಗಿ ಒಂದ್ 3-4 ದಿನ 5 ದಿನ ಆಗಿದೆಯಾ?
ಇಲ್ಲ ಸರ್, ಒಂದ್ ವೀಕ್ ಆಯ್ತು ಇದು ಸ್ಟಾರ್ಟ್ ಆಗಿ, ಬಟ್ ಚೆನ್ನಾಗಿದೆ, ಫೀಡ್ಬ್ಯಾಕ್ ಚೆನ್ನಾಗಿದೆ ಸರ್.
ಈಗ ಫೀಡ್ಬ್ಯಾಕ್ ಏನಂತ ಅಂತಾರೆ?
ನಾವ್ ಹೇಳೋ ಹಾಗೆ ಪ್ರೈವೇಟ್ ಸ್ಕೂಲಲ್ಲಿ ಏನ್ ರೂಲ್ಸ್ ಮಾಡಿದೀವಿ, ಸೊ ಅದೇ ತರ ಫಾಲೋ ಅಪ್ ಆಗ್ತಾ ಇದೆ. ಸೊ ಅದು ಇನ್ನೊಂದ್ ಸ್ವಲ್ಪ ಚೇಂಜಸ್ ಆಗ್ಬೇಕು ಅಷ್ಟೇ.
ನೀವ್ ಏನಾದ್ರೂ ಚೇಂಜಸ್ ಮಾಡ್ಬೇಕು, ಯಾಕೆಂದ್ರೆ ನೀವು ಈಗ ಡಬಲ್ ಗ್ರಾಜುಯೇಟ್.
ಇಲ್ಲ, ನಾವ್ ಮಾಡ್ತಾ ಇದೀವಿ, ಅವ್ರು ನಮ್ ದಾರಿಗೆ ಬರ್ತಾ ಇದಾರೆ. ಒಂದೊಂದ್ 50% ಪರವಾಗಿಲ್ಲ, ಇನ್ನೊಂದ್ 50% ಬರ್ತಾರೆ. ಜಸ್ಟ್ ಇನ್ನು ಒಂದ್ ವೀಕ್ ಅಲ್ವಾ ಸ್ಟಾರ್ಟ್ ಆಗಿದ್ದು, ಬರ್ತಾರೆ.
ಯಾಕೆಂದ್ರೆ ಇದು ಬೇಸಿಕ್ ಪಿಲ್ಲರ್ ಇದ್ದಂಗೆ. ಸೊ ಈಗ
ಬೇಸಿಕ್ ಪಿಲ್ಲರ್ ಈಗ ನಾವೊಂದ್ ವರ್ಕ್ ಕೊಟ್ಟಿದೀವಿ ಅಂದ್ರೆ ಮಗುಗೆ ಅದೇ ತರ ನಾವು ಪ್ರೈವೇಟ್ ಸ್ಕೂಲಲ್ಲಿ ಬಂದಿದ ತಕ್ಷಣ ಮಗು ಬ್ಯಾಗ್ ತಗ್ಸಿ ನಾವು ಚೆಕ್ ಮಾಡ್ತೀವಿ, ಏನ್ ಬರ್ಸಿದಾರೆ ಏನ್ ಓದಿಸಿದಾರೆ ಅಂತ ಕೇಳ್ತೀವಿ. ಸೊ ಇದನ್ನ ವರ್ಕ್ ಇಲ್ಲಿ ಪೋಷಕರು ಅದ್ ಮಾಡ್ಬೇಕು. ಅದ್ ಮಾಡ್ಲಿಲ್ಲ ಅಂದ್ರೆ ಅದೇನು ವರ್ಕ್ ಆಗೋದಿಲ್ಲ.
ಕರೆಕ್ಟ್. ಈಗ ನಿಮ್ಮನ್ನ ಅಪ್ರೋಚ್ ಮಾಡಿದಾಗ ನಿಮಗೆ ಏನ್ ಅನ್ನಿಸ್ತು ಇಲ್ಲಿ ವರ್ಕ್ ಮಾಡ್ಬೇಕಾದ್ರೆ?
ಇಲ್ಲ, ಚೆನ್ನಾಗಿದೆ, ನನ್ ಮಾಡ್ಬೇಕು ಅನ್ನಿಸ್ತು, ಹಾಗಾಗಿ ಮಾಡ್ತಾ ಇದೀವಿ ಅಷ್ಟೇ.
ನೀವೇ ಮಾಡಿ, ನಾನು ಒಂದ್ ನಮ್ ಗ್ರಾಮದಲ್ಲಿ ಒಂದ್ ಮಾಡ್ಬೇಕು.
ನಮ್ ಗ್ರಾಮದಲ್ಲಿ ನಾವು ಔಟ್ ಸೈಡ್ ವರ್ಕ್ ಮಾಡ್ತಿದ್ವಲ್ಲ ಸರ್, ಅಲ್ಲಿ ನಾವು ಬೇರೆ ಕಡೆ ವರ್ಕ್ ಮಾಡ್ತಿದ್ವಿ. ಹಾಗಾಗಿ ಇಲ್ಲಿ ಒಂದು ಆಪರ್ಚುನಿಟಿ ಸಿಕ್ತಾಗ ಯೂಸ್ಫುಲ್ ಮಾಡ್ಕೋಬೇಕಲ್ವಾ, ಹಾಗಾಗಿ ಮಾಡ್ತಿದ್ವಿ ಅಷ್ಟೇ.
ಖಂಡಿತ ನಿಮ್ಮ ಒಂದು ಇದಕ್ಕೆ ನಮ್ ಕಡೆಯಿಂದ ಬೆಸ್ಟ್ ಆಫ್ ಲಕ್ ಮಾಡಿ, ಒಳ್ಳೇದಾಗ್ಲಿ.
ಹಾ, okay, thanks sir.
Hello,
Yes, hi. Hi. Say good afternoon. Say good afternoon. Good afternoon, sir.
good afternoon. ಖುಷಿ ಅನ್ಸುತ್ತೆ ನಿಜವಾಗ್ಲೂ ತುಂಬಾ. ಸರ್, ಈಗ ನಿಮ್ಮ ಹೆಸರು?
ಸರ್ ವೀರ್ಚಿಕೆ ಅಂತ ಸರ್, ವೀರ್ಚಿಕೆ ಅಂತ.
ವಿ ಚಿಕ್ಕಯ್ಯ ಸರ್. ಈಗ ನಿಮ್ಮನ್ನ ಬಂದು ಕೇಳ್ಕೊಂಡಾಗ ಈ ರೀತಿ ಒಂದು ಇಂಗ್ಲಿಷ್ ಮಾಧ್ಯಮವನ್ನ ಮಾಡ್ಬೇಕು ಅಂತ ಹೇಳಿ SDMC ಈಗ ಅಧ್ಯಕ್ಷರು ನೀವೀಗ ಒಂದು ಕಮಿಟಿ, ನಿಮಗೆ ಏನ್ ಅನ್ನಿಸ್ತು ಅವಾಗ?
ಹ್ಞೂ ಹ್ಞೂ ಹಾಂ ಸರ್. ಸರ್, ನಾನು ಇದು ಕೆಂಕೆರೆ ಹೋಬ್ಳಿಗೆ, ಅಲ್ಲ, ಗಣಸಿ ಹೋಬ್ಳಿಗೆ ಕೆಂಕೆರೆ ದೊಡ್ಡ ಗ್ರಾಮ, ಬಡ ಗ್ರಾಮ.
ಹ್ಮ್ ಹ್ಮ್
ನಾನು SDMC ಅಧ್ಯಕ್ಷ ಆಗಿದ್ದೆ. ಈ ಸ್ಟ್ರೆಂತು ಮೊದಲು ನಮ್ಮ ಇದರಲ್ಲಿ ನಮ್ಮ ಬ್ಯಾಚ್ 40 ಇತ್ತು. ಒಂದೊಂದು ಸೆಕ್ಷನ್ನಲ್ಲಿ 40, ಒಂದು ಸೆಕ್ಷನ್ 40 ಸ್ಟ್ರೆಂತು ನಮ್ಮ ಬ್ಯಾಚ್ ಒಂದು 95ರಲ್ಲಿ ಆಗ ನಮ್ಮ ಬ್ಯಾಚಲ್ಲಿ.
ಯಾವಾಗ? 95.
ಆ ಸ್ಟ್ರೆಂತ್ ಆಟೋಮೆಟಿಕ್ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಹಂಗಾಗಿ ನಮ್ಮ ಏನಾರ ಮಾಡಿ ನಮ್ಮೂರು ಬೇರೆ ಕಡೆಗೆ ಹೋಗಿ ಮಕ್ಕಳನ್ನು ತಪ್ಪಿಸ್ಬೇಕು, ಶಿಕ್ಷಣ ಗುಣಮಟ್ಟ ಹೆಚ್ಚಿಸ್ಬೇಕು ಅಂತ ಇದು ಮಾಡಿ ನಾವು ಇದು ಮಾಡ್ತೀವಿ ಮಾಡಿ.
ಖುಷಿ ಇದೆ, ಖುಷಿ ಇದೆ.
ಏನು ಸರ್, ತುಂಬ ಖುಷಿ ಇದೆ. SDMC ಅಧ್ಯಕ್ಷ ಇದ್ದ ನನಗಿದು ಇರುವಾರ ಖುಷಿ ಈ ಟೈಮಲ್ಲಿ.
ಅಲ್ಲ, ಈಗ ಕನ್ನಡ ಮಾಧ್ಯಮಕ್ಕೂ ಇಂಗ್ಲಿಷ್ ಮಾಧ್ಯಮದ್ದು ಒಂದು ವಿಚಾರಕ್ಕೆ ಈಗ ಸಹಜವಾಗಿ ಒಂದು ಭಾಷಾ ಒಂದು ಇದು ಬಂದಾಗ ಇಂಗ್ಲಿಷ್ ಮಾಧ್ಯಮ ಏನಕ್ಕೆ ಅಂತ ಹೇಳಿ ಜನರಲ್ ಆಗಿ ಮಾತಾಡ್ತಾರೆ.
ಹಾಂ
ಅವಾಗ ನಿಮ್ಗೆ ಏನು ಅನ್ನಿಸ್ಲಿಲ್ವ ಆ ಟೈಮಲ್ಲಿ ಈ ತರ?
ಸರ್, ಇಂಗ್ಲೀಷ್ ಮಾಧ್ಯಮ ಏನಕ್ಕೆ ಅಂತ ಜನ ಕೇಳ್ತಾ ಇಲ್ಲ, ಬೇಕಾಗಿಲ್ಲ ಅಂತ ಯಾರು ಹೇಳ್ತಾ ಇಲ್ಲ. ಆಟೋಮೆಟಿಕ್ ಸ್ಟ್ರೆಂತ್ ಯಾವ ಕಡಿಮೆ ಆಯ್ತು ಬೇರೆ ಕಡೆ ಕಳಿಸ್ತವ್ರೆ ಅಂದರೆ ಇಂಗ್ಲೀಷ್ ಮೀಡಿಯಂ ಬೇಕು ಅಂತಲೇ ಕಳಿಸ್ತಾ ಇದ್ದಾರೆ ಸರ್,
ಕರೆಕ್ಟ್. ನಾನು ಈ ವಿಚಾರ ನಿಮ್ ಕೈಲಿ ಹೇಳ್ಸ್ಬೇಕು ಅಂತ ಹೇಳ್ದೆ.
ಬೇಕು ಅಂತಲೇ ಕಳಿಸ್ತಾ ಇದ್ದಾರೆ. ಈ ಸ್ಟ್ರೆಂತ್ ಕಡಿಮೆ ಆದ ಕಾರಣ ಇಂಗ್ಲೀಷ್ ಮೀಡಿಯಂ, ಇಂಗ್ಲೀಷ್ ಮಾಧ್ಯಮ ಬರಲಾಗಿ ನಮ್ಮ ಸ್ಟ್ರೆಂತ್ ಪೂರ್ತಿ ಕಡಿಮೆ ಇದೆ.
Correct,
ಈ ನೆಕ್ಸ್ಟು ಒಂದು ಇದರಲ್ಲಿ 7-8 ಮಕ್ಕಳಿದ್ದು ಅಷ್ಟೇ ಸರ್. ಇನ್ನು ನೆಕ್ಸ್ಟ್ ಓದ್ತಾ ಓದ್ತಾ ಸ್ಕೂಲೇ ಇಲ್ದಂಗೆ ಆಗುತ್ತೆ. ಹೆಂಗೆ ಇಷ್ಟೊಂದು ದೊಡ್ಡ ಗ್ರಾಮಕ್ಕೆ ಗ್ರಾಮ ಪಂಚಾಯತಿ ಇದೆ, ವಿದ್ಯಾವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ, ಸ್ಕೂಲೇ ಇಲ್ಲ ಅಂದರೆ.
correct. Okay sir, thank you.
ಆಮೇಲೆ ನೋಡಿ, ವಿಚಾರದಲ್ಲಿ ನಾನು ನಮ್ಮಲ್ಲಿ ಕೆಲವು ಮಾಡ್ಬೇಕಂತ ಹಂಬಲ ಇತ್ತು, ಆದ್ರೆ ನಮಗೆ ಪರಿಕಲ್ಪನೆ ಯಾವ ತರ ಮಾಡ್ಬೇಕು ಏನು ಎತ್ತ ಅನುಭವ ಬೇಕಲ್ವಾ. ಅನುಭವಕ್ಕೆ ನಮ್ಮ ನಂದಿ ಸರ್ ಅಂತ ಹೂವಿನ ಇದ್ದಾರೆ, ಅವರು ಪ್ರತಿದಿನ ನಮಗೆ ಈ ತರ ಮಾಡಿ, ಈ ತರ ಮಾಡಿ, ಈ ತರ ಮಾಡಿ, ಯಾಕಂದ್ರೆ ನಮ್ಗೆ ಇದೆಲ್ಲ ಹೊಸ ಅನುಭವ. ನೋಡಿ, ಇದು ಚೇರು ಹೊರಗಡೆ ತಗೊಂಡ್ರೆ 850 ರೂಪಾಯಿ, ಇದು ಹೊರಗಡೆ ತಗೊಂಡ್ರೆ 850 ರೂಪಾಯಿ. ನಮ್ಮ ನಂದಿ ಸರ್ ಕಡೆಯಿಂದ ಡೈರೆಕ್ಟ್ ಫ್ಯಾಕ್ಟ್ರಿಗೆ ಹೋದ್ರೆ ಬರೀ 380 ರೂಪಾಯಿ ಸಿಕ್ತು, ಬರೀ 380 ರೂಪಾಯಿ. ಈ ಬೋರ್ಡು ಹಾಸನಲ್ಲಿ ಕೇಳಿದ್ರೆ 5,000 ರಿಂದ 6,000 ರೂಪಾಯಿ. ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಪರ್ಚೇಸ್ ಮಾಡಿದಾಗ 2,600 ರೂಪಾಯಿ. ಹಾಗೆ ನೋಡಿ ಪೇಂಟಿಂಗು, ಈ ಪೇಂಟಿಂಗ್ ಎಲ್ಲ ಮಾಡಿದಾರ, ಇದು ರವಿರಾಜ್ ಅಂತ ಸರ್, ರವಿರಾಜ್ ಅಂತ ಅವರು ಚಿಕ್ಕಬಳ್ಳಾಪುರದವರು. ಇವರು ಚಿಕ್ಕಬಳ್ಳಾಪುರದಲ್ಲಿ ಇವರು ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಮಾಡಬೇಕು ಅಂತ ಅವರು ಒಂದು ಸೇವೆಯನ್ನು ಮಾಡ್ತಾ ಇದಾರೆ. ಅವರು ಸ್ಯಾಲ್ರಿ ಅಂತ ತಗೊಂತ ಇಲ್ಲ, ಸೇವೆ ಅಂತ ಮಾಡ್ತಾ ಇದಾರೆ. ಅವರು ನಮ್ಮ ಹೂವಿನೊಳೆ ಫೌಂಡೇಶನ್ ಕಡೆಯಿಂದ ನಮಗೆ ಪರಿಚಯ ಆಗಿ ಅವರು ಕಳಿಸ್ಕೊಟ್ರು ಸರ್. ಅವರು ಇದನ್ನ 4 ದಿನ ಹಗಲು ರಾತ್ರಿ ಮಾಡಿದ್ದಾರೆ. ನೈಟ್ ಮಾತ್ರ 3 ರಿಂದ 4 ಅವರ್ ಮಲ್ಕೊಳಾರಷ್ಟೇ. ರಾತ್ರಿ 12 ಗಂಟೆ ಆದ್ರೂ ಮಾಡೋರು, ಬೆಳಿಗ್ಗೆ 6 ಗಂಟೆಗೆ ಎದ್ದು ಸ್ಟಾರ್ಟ್ ಮಾಡೋರು, ಒಂದು ನಿಮಿಷ ಕೂರುವಂತ ಇರಲ್ಲ. ಆಮೇಲೆ ಇದೆಲ್ಲ ಆದ್ಮೇಲೆ ಇದು ಹೆಚ್ಚು ಕಡಿಮೆ ಹೊರಗಡೆ ಈ ತರ ಪೇಂಟ್ ಮಾಡಕ್ಕೆ ಅಡಿ 100 ರೂಪಾಯಿ ತಗೊಂತಾರೆ. ಇದು ಹೆಚ್ಚು ಕಡಿಮೆ ಲೆಕ್ಕ ಹಾಕಿದ್ರೆ 1 ಲಕ್ಷ ರೂಪಾಯಿ ಮೇಲೆ ಹೋಗೋದು ಬರೀ ಲೇಬರ್. ನಮಗೆ ಅವರು ನಿಮ್ಗೆ ಎಷ್ಟು ಕೊಡ್ಬೇಕು ಅಂದ್ರೆ ಅಷ್ಟು ಕೊಡಿ ಅಂತ ಅಂತಂದ್ರು. ಎಷ್ಟು ಅವ್ರಿಗೆ 1 ರೂಪಾಯಿನೂ ಕೇಳೇ ಇಲ್ಲ ಅವರು.
ಬಾಯ್ ಬಿಟ್ಟೆ ಕೇಳಿಲ್ಲ, ನೀ ಎಷ್ಟು ಕೊಡ್ತೀಯಾ?
ನಿಮ್ ಬಾಯಿ ಬಿಟ್ಟೆ 1 ರೂಪಾಯಿನೂ ಕೊಡ್ಬಿಡು ಅಂತ ಕೇಳಿಲ್ಲ. ನಮ್ಮ ಶಾಲೆ ಇಲ್ಲಿರೋಂಥ ಓದೋ ಮಕ್ಕಳು ಬಹಳ ಅನುಕೂಲ ಆಗ್ಬೇಕು. ಅವ್ರಿಗೂ ನಮಗೂ ಯಾವ ಸಂಬಂಧನೇ ಇಲ್ಲ, ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಚಿಕ್ಕಬಳ್ಳಾಪುರ ಇಲ್ಲಿ, ಕೆಂಕೆರೆ ಇಲ್ಲಿ, ನಾವೇ ನಿಂತ್ಕೋಬೇಕು, ನಾವೇ ಮಾಡ್ಬೇಕು. ನಾವೇನ್ ಮಾಡ್ಬೇಕು ಅನ್ನೋದು ಕಾನ್ಸೆಪ್ಟ್ ತಿಳ್ಕೊಂಡು ಹೋದ್ರೆ ಮಾತ್ರ ಈ ಸಹಕಾರ ಸಾಧ್ಯವಾಗುತ್ತೆ. ಇದು ಈ ನಾವೇನೇ ಬಿಲ್ಡಿಂಗ್ ಕಟ್ಬೋದು, ಈ ಬಿಲ್ಡಿಂಗ್ ಸುಂದರವಾಗಿ ಕಾರಣಕ್ಕೆ ನಮ್ಮ ರವಿರಾಜರವರೇ ಕಾರಣ ಸರ್.
ಒಂದ್ ಸರ್ಕಾರಿ ಶಾಲೆ ಇದೆ, 1ನೇ ತಾರೀಕು ಓಪನ್ ಆಗಿದೆ, ಅವ್ರದ್ದು ಬೇಗ ಮಾಡ್ಕೊಡಿ ಅಂತ ಹೇಳಿದ್ಕೆ ಅವರೊಂದು ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ಅವ್ರು ನಂದಿ ಸರ್ ಕಾಲ್ ಮಾಡಿ ಹೇಳಿದ್ರು ಅಂತ ಬೆಳಗ್ಗೆ ಎದ್ದು 6 ಗಂಟೆಗೆ ಅಲ್ಲಿ ಬಿಟ್ಟು ಇಲ್ಲಿ ಬಂದಲ್ಲೇನೆ ನಾವಲ್ಲಿ ಪ್ರೈಮರಿ ಸ್ಕೂಲ್ ಹತ್ರ ಮೀಟಿಂಗ್ ಮಾಡ್ತಾ ಇದ್ವು. ಅವ್ರ ಪಾಡಿಗೆ ಇಲ್ಲಿ ಬಂದಲ್ಲೇ ಅವ್ರು ಕೆಲಸ ಮಾಡ್ತಾ ಇದಾರೆ ಅಲ್ಲೇನೆ.
ನಿಮ್ಮ ಹೆಸರು ಮೇಡಮ್?
ಭಾಗ್ಯಲಕ್ಷ್ಮಿ. ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ.
ನೀವು ಈ ಒಂದು ನಿಮ್ಮೂರಲ್ಲಿ, ನಿಮ್ದು ಇದೇ ಊರನಾ? ಇದೇ ಊರು. ಏನ್ ಅನಿಸ್ತಾ ಇದೆ ಈ ಒಂದು ಶಾಲೆ ಓಪನ್ ಆದಾಗಿಂದ?
ತುಂಬಾ ಖುಷಿ ಆಗ್ತೈತೆ ಸರ್. ನಾವು ಹೋಗ್ಬೇಕಾದ್ರೆ ಸ್ಟ್ರೆಂತ್ ಜಾಸ್ತಿ ಇತ್ತು. ಇವಾಗ ನೋಡಿ ತುಂಬಾ ಬೇಜಾರಾಗುತ್ತೆ. ಅಲ್ಲಿ ಇಲ್ಲಿ ಸೇರಿಸ್ತಾರಲ್ಲ, ಅದ್ ನಮ್ಮೂರು ಉಳಿಬೇಕು ತಾನೆ, ಬೇರೆ ಕಡೆಗೆಲ್ಲ ಕಳಿಸ್ಬಾರ್ದು. ಇಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು ಅನ್ನೋದು ಆಸೆ ನಮ್ಗೆ ಅಷ್ಟೇ.
ಮುಂಚೆ ಈ ಶಾಲೆ ಮಾಡ್ತೀವಿ ಅಂತ ಕನ್ಸ್ ಕಟ್ಟಿದ್ದಾಗ ಏನ್ ಅನ್ಸೋದು? ಆಗತ್ತೆ ಅಂತ ಅನ್ಸದ? ಆಗತ್ತೆ ಮಾಡಕ್ ಆಗತ್ತೆ ಅನ್ಸದ? ಇವ್ರು ಎಲ್ಲ
ಒಂದ್ ಕೆಲಸ ಮಾಡೇ ಮಾಡ್ತಾರೆ.
ಮಾಡೇ ಮಾಡ್ತಾರೆ ಅಂತ ಅನ್ಸೋದು. ಈಗ ಖುಷಿ ಆಗ್ತಾ ಇದೆ ಈ ಒಂದು ಇದನ್ನ ನೋಡಿ.
ಸರ್, ಇನ್ನೊಂದು ವಿಚಾರ, ಇವ್ರು ಟೀಚರ್ಸ್ ಮತ್ತೆ ನಮ್ಮ ಆಯಾ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾವು ಇವ್ರನ್ನೆಲ್ಲ ಕೇಳಿದಾಗ ಇವ್ರ ಟೀಚರ್ಸು ಅಷ್ಟೇ, ಇವರು ಅಷ್ಟೇ, ಇಲ್ಲಿವರೆಗೂ ಸಂಬಳ ಕೇಳಿಲ್ಲ ಅವರು.
ಹಾ ಹಾ ಹಾ
ಸರ್, ಇದು ನೀವು ಮಾಡ್ತಾ ಇದ್ದೀರಾ, ಒಳ್ಳೆ ಶಾಲೆ ಮಾಡ್ತಾ ಇದ್ದೀರಾ, ನೀವು ಸಂಬಳ ಕೊಟ್ಟರು ನಾವು ಬಂದು ಕೆಲಸ ಮಾಡ್ತೀವಿ, ಕೊಡದವ್ರು ನಾವು ಬಂದು ಕೆಲಸ ಮಾಡ್ತೀವಿ, ಈ ಊರಿನ ಶಾಲೆ ಮುಖ್ಯ ಅಂತ ಇವರಿಬ್ರು ಹೇಳಿದ್ರು.
ಗ್ರೇಟ್.
ಇದು ನಮಗೆ ಬಹಳ ಖುಷಿ ಆಯ್ತು. ಅವ್ರಿಗೆ ಒಂದು ವಾರ ಟ್ರೈನಿಂಗ್ ಆಗಿದೆ, ಮಕ್ಕಳ ಮನೆ ಕೂಸಿನ ಮನೆ ಅಂತ ಒಂದು ಪಂಚಾಯತಿಲಿ ಇದ್ ಮಾಡಿದ್ರು, ಸರ್ಕಾರದಿಂದ ಅವ್ರಿಗೆ ಟ್ರೈನಿಂಗ್ ಆಗಿದೆ. ಅದೊಂದು ನಮಗೆ ಬಹಳ ಪ್ಲಸ್ ಪಾಯಿಂಟ್ ಆಯ್ತು. ಅದರಿಂದ
ಪ್ರತಿ ಈಗ ಒಂದು ಇದೊಂದು ಮಕ್ಕಳ ಮನೆಯನ್ನ ಕಾನ್ಸೆಪ್ಟ್ ಮಾಡ್ತೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ತರಬೇತಿ ಕೊಡ್ತಾರೆ.
ಇಲ್ಲ, ಕೂಸಿನ ಮನೆ ಅಂತ ಸರ್ಕಾರದಿಂದ ಒಂದು ಆದೇಶ ಬಂದಿದೆ, ಪ್ರತಿ ಗ್ರಾಮ ಪಂಚಾಯತಿಲೂ ಕೂಸಿನ ಮನೆ ಮಾಡ್ಬೇಕು ಅಂತ ನರೇಗಾ ಅದರಲ್ಲಿ ಒಂದು ಅವಕಾಶ ಬಂದಿದೆ. ಎಲ್ಲ ಗ್ರಾಮ ಪಂಚಾಯತಿಲೂ ಮಾಡಿದ್ದಾರೆ. ಅಲ್ಲಿನ ಯಾರು ಆಸಕ್ತರು ಹೋಗಿ ಅದನ್ನ ಟ್ರೈನಿಂಗ್ ತಗೊಂಡು ಯಾವ ತರ ಶಾಲೆ ನಡೆಸ್ಬೇಕು ಅನ್ನೋ ಟ್ರೈನಿಂಗ್ ತಗೊಂಡು ಅಲ್ಲಿ
ಆ ಕಾನ್ಸೆಪ್ಟ್ ಟ್ರೈನಿಂಗ್ ನ ಇಲ್ಲಿ
ಇಂಪ್ಲಿಮೆಂಟ್ ಮಾಡಿದ್ರು. ಅವರು ಅದಕ್ಕೆ ಟ್ರೈನಿಂಗ್ ಹೋಗಿದ್ರು. ಒಂದ್ ವಾರ ಟ್ರೈನಿಂಗ್ ಎಲ್ಲ ಹೋಗಿ ಹಾಸನಲ್ಲಿ ಜಿಲ್ಲಾ ಪಂಚಾಯತಿ ಟ್ರೈನಿಂಗ್ ಕೊಡ್ತಾರೆ. ಅಲ್ಲಿ ಹೋಗಿ ಒಂದ್ ವಾರ ಅಲ್ಲೇ ಇದ್ದು ಒಂದ್ ವಾರ ಮಕ್ಕಳನ್ನ ಯಾವ ತರ ನೋಡ್ಕೋಬೇಕು, ಯಾವ ತರ ಸುಧಾರಿಸ್ಬೇಕು, ಮಕ್ಕಳು ರಿಸೆಸ್ ಮಾಡ್ತಾರೆ, ಲೆಟ್ರಿನ್ ಮಾಡ್ತಾರೆ, ಬೇಜಾರ್ ಮಾಡ್ಕೋಬಾರ್ದು, ಎಲ್ಲಾನು ಪ್ರತಿಯೊಂದು ಅವ್ರ ಟ್ರೈನಿಂಗ್ ಆಗಿರೋದು ನಮ್ಗೆ ಪ್ಲಸ್ ಪಾಯಿಂಟ್ ಆಯ್ತು. ಆಮೇಲೆ ಅವರು
ಆದ್ಮೇಲೆ ಇವತ್ತು ಸಾಕಷ್ಟು ಒಂದು ವಿಚಾರಗಳನ್ನ ನೀವು ತಿಳ್ಕೊಂಡಿದ್ದೀರಾ. ನಿಮ್ಮ ಗ್ರಾಮಗಳಲ್ಲೂ ಕೂಡ ಈ ಒಂದು ಏನು ಇಂಗ್ಲಿಷ್ ಮಾಧ್ಯಮದ ಒಂದು ವಿಚಾರವನ್ನ ಸರ್ಕಾರದಿಂದ ಮಾಡ್ತಕ್ಕಂಥ ಈ ಒಂದು ಮಕ್ಕಳ ಮನೆ ಕಾನ್ಸೆಪ್ಟ್ ಅನ್ನ ನೀವು ಕೂಡ ಮಾಡಿ, ಏನಿವತ್ತು ಹೊರಗಡೆ ಖಾಸಗಿ ಶಿಕ್ಷಣಕ್ಕೆ ಮೊರೆ ಹೋಗ್ತಾ ಇರ್ತಕ್ಕಂಥ ಒಂದು ಹೊರೆಯ ಭಾರವನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ ಒಂದು LKG UKG ಒಂದೇ ಅಲ್ಲ, ಮುಂದಿನ ಒಂದು ಇದನ್ನ ಸರ್ಕಾರನು ಕೂಡ ಮುಂದುವರೆದಂತೆ 1ನೇ ಕ್ಲಾಸಿಂದ ಮತ್ತೆ SSLC ವರೆಗೂ ಮಾಡಬಹುದು ಅಂತಕ್ಕಂಥ ಒಂದು ಊಹೆ ಮತ್ತೆ ನಮಗೂ ಕೂಡ ಒಂದು ದೃಢವಾದಂತ ಮನಸ್ಸು ಮಾಡ್ಲಿ ಸರ್ಕಾರ ಅಂತ ಹೇಳಿ ನಾವು ಕೇಳ್ಕೊಂತೀವಿ. ಸೊ ಇಷ್ಟೆಲ್ಲ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟು ಕೆಂಕೆರೆ ಗ್ರಾಮಸ್ಥರು ಒಂದು ಸಾಕಷ್ಟು ಒಂದು ಸಹಕಾರದೊಂದಿಗೆ ಹಳೆ ವಿದ್ಯಾರ್ಥಿಗಳ ಒಂದು ಇವರು ಕೂಡ ಸಂಘದಿಂದ ಒಂದು ಸಾಕಷ್ಟು ಒಂದು ವಿಚಾರಧಾರೆಗಳನ್ನ ಅವರು ಕೂಡ ಅರ್ಪಣೆ ಮಾಡಿದ್ದಾರೆ. ಜೊತೆಗೆ ಈ ಒಂದು ಹೂವಿನ ಹೊಳೆ ಪ್ರತಿಷ್ಠಾನ ಅವ್ರ ಕಡೆಯಿಂದನೂ ಸಾಕಷ್ಟು ಒಂದು ವಿಚಾರಧಾರೆಗಳನ್ನ ತಿಳಿಸ್ಕೊಂಡಿದ್ದಾರೆ. ಸಾಕಷ್ಟು ದಾನಿಗಳ ಒಂದು ಕೊಡುಗೆಯಿಂದ ಮತ್ತೆ SDMC ಒಂದು ಕಮಿಟಿ ಇದರಿಂದನೂ ಕೂಡ ನಮ್ಮ ಚಿಕ್ಕಣ್ಣನವರು ಅವರು ಕೂಡ ಸಾಕಷ್ಟು ಒಂದು ಚಿಕ್ಕಣ್ಣ ಯಾರು? ವೀರ್ ಚಿಕ್ಕಣ್ಣ ಅವರು ಕೂಡ ಸಾಕಷ್ಟು ಒಂದು ಶ್ರಮವನ್ನ ಪಟ್ಟಿದ್ದಾರೆ. ಇಷ್ಟು ಒಂದು ಶಾಲೆ ಮಾಡೋದಕ್ಕೆ ಇಷ್ಟೊಂದು ಇದನ್ನ ಮಾಡಿದ್ದಾರೆ. ಖಂಡಿತ ನೀವು ನಿಮ್ಮ ಗ್ರಾಮಗಳಲ್ಲೂ ಕೂಡ ಮಾಡಿ. ಇಲ್ಲಿ ನಿಮ್ಗೆ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಂದ್ರೆ ಕೆಂಕೆರೆ ಗ್ರಾಮಕ್ಕೆ ನೀವು ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. Navi Times YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ನಮಸ್ಕಾರ.